ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ನಾವು ನಮ್ಮ ಮನೆಗಳಲ್ಲಿ ಗೊತ್ತಿಲ್ಲದೆ ಕೆಲವೊಂದು ತಪ್ಪುಗಳನ್ನು ಮಾಡ್ಕೊತೇವೆ. ಅದರಲ್ಲಿ ಮುಖ್ಯವಾಗಿ ಕೆಲವೊಂದು ಹಿಂಸೆ ಮಾಡ್ತಕ್ಕಂಥ ಫೋಟೋಗ್ರಫಿಗಳನ್ನು ಅಥವಾ ಮೂರ್ತಿಗಳನ್ನು ಮನೆಗಳಲ್ಲಿ ತಂದಿಟ್ಕೊಂಡಿರ್ತೇವೆ. ಕೆಲವು ಸಲ ಖಡ್ಗ ಹಿಡಿದು ಹೋರಾಡ್ತಕ್ಕಂಥ ಚಿತ್ರಪಟಗಳು, ಪ್ರಾಣಿ ಪಕ್ಷಿಗಳನ್ನು ಪಂಜರದಲ್ಲಿ ಹಾಕಿರ್ತಕ್ಕಂಥ ಪೋಸ್ಟರ್ ಥೆರಪಿಗಳು, ಇನ್ನು ಪೂರ್ಣ ರೂಪ ಇಲ್ಲದಲೇ ಇರ್ತಕ್ಕಂಥ ದೇವರ ವಿಗ್ರಹಗಳು ಅಥವಾ ಪೋಸ್ಟರ್ ಥೆರಪಿಗಳು, ಇನ್ನು ಮುಂತಾದಂಥವು ನಮಗೆ ಗೊತ್ತಿಲ್ಲದಲೇ ಇರ್ತಕ್ಕಂಥ ಕೆಲವೊಂದು ಪೋಸ್ಟರ್ ಥೆರಪಿಗಳನ್ನು ಇಟ್ಕೊಂಡಿರ್ತೇವೆ. ಹುಲಿಯ ಚಿತ್ರ ಆಗಿರ್ಬೋದು ಅಥವಾ ಸಿಂಹದ ಚಿತ್ರ ಆಗಿರ್ಬೋದು ಅಥವಾ ಹಿಂಸೆಯನ್ನು ಕೊಡ್ತಕ್ಕಂಥ ಕೆಲವು ಥೆರಪಿ ಕಾಪಿಗಳು ಇರ್ಬೋದು. ಇಂಥವುಗಳು ಮನೆಯಲ್ಲಿ ಇದ್ದಾಗ ನಮಗೆ ಪಾಸಿಟಿವ್ ರಿಸಲ್ಟ್ ಬರೋದಿಲ್ಲ. ಅದರ ಬದಲು ನಮಗೆ ಕೆಟ್ಟ ಬುದ್ಧಿ, ಕೋಪ, ಆವೇಶ, ಕ್ರೂರತನ ಬರ್ತದೆ ಅಂತೇಳಿ ಗ್ರಂಥಗಳಲ್ಲಿ ಉಲ್ಲೇಖ ಇದೆ. ಇದರಿಂದ ನೆಗೆಟಿವ್ ಎನರ್ಜಿ ಆ ಮನೆಯಲ್ಲಿರ್ತಕ್ಕಂಥವರ ಮೇಲೆ ಪರಿಣಾಮವನ್ನು ಬೀರ್ತದೆ. ಇಲ್ಲಿ ಆ ಮನೆಯಲ್ಲಿರೋರೇ ಜಗಳ ಆಡ್ಬೋದು, ಅತ್ತೆ ಸೊಸೆ ಆಗಿರ್ಬೋದು, ಅಪ್ಪ ಮಗ ಆಗಿರ್ಬೋದು, ಅಣ್ಣ ತಮ್ಮ ಆಗಿರ್ಬೋದು, ಇವರು ಇವರಲ್ಲೇ ವೈಷಮ್ಯ ಉಂಟಾಗುತ್ತೆ. ಅದರಿಂದ ಈ ಥರ ಚಿತ್ರಪಟಗಳನ್ನು ಮನೆಗಳಲ್ಲಿ ಹಾಕಬಾರ್ದು ಅಂತ ಹೇಳಿ ಹೇಳ್ತಾರೆ. ಎರಡು ಪ್ರಾಣಿಗಳು ಕಾದಾಟಕ್ಕೆ ನಿಂತಿರೋ ರೀತಿ ಅಥವಾ ಇಬ್ಬರು ಹೋರಾಟಕ್ಕೆ ನಿಂತಿರೋ ರೀತಿ, ಈ ಥರದ್ದು ಯಾವುದೇ ಚಿತ್ರಪಟಗಳನ್ನು ಹಾಕೋದು ಉತ್ತಮ ಅಲ್ಲ. ಇನ್ನು ಕೆಲವೊಂದು ಮನೆಗಳಲ್ಲಿ ಮಹಾಭಾರತದಲ್ಲಿ ಬರ್ತಕ್ಕಂಥ ಕೆಲವು ಹಿಂಸಾತ್ಮಕ ದೃಶ್ಯ ಫೋಟೋಗಳನ್ನು ನಾನು ಕೆಲವೊಂದು ಮನೆಗಳಲ್ಲಿ ನೋಡಿದ್ದೇನೆ, ಅನಂತರ ತೆಗೆಸಿದ್ದೇನೆ. ಅದು ಸಹ ಉತ್ತಮ ಅಲ್ಲ. ಯಾವುದೇ ದೇವರ ಚಿತ್ರಪಟಗಳನ್ನು ಅಳವಡಿಸುವಾಗ, ಸಪೋಸು ದುರ್ಗಾ ಪರಮೇಶ್ವರಿ ಚಿತ್ರವನ್ನು ಅಳವಡಿಸುವಾಗ ಕೆಲವರು ರಕ್ತ ಬೀಜಾಸುರನ ಚಿತ್ರಪಟ ಕೆಳಗಡೆ ಇರ್ತಕ್ಕಂಥ ಕಾಪಿಯನ್ನು ತಂದು ಹಾಕ್ಕೊತಾರೆ, ಅದು ಶುಭಪ್ರದ ಅಲ್ಲ. ಸಿಂಹವಾಹಿನಿ ದುರ್ಗೆ ಫೋಟೋವು ಸಹ ಮನೆಗಳಲ್ಲಿ ಪೂಜೆ ಮಾಡೋದಕ್ಕೆ ಉತ್ತಮ ಅಲ್ಲ. ಇನ್ನು ಮಹಾಕಾಳಿ ದೇವಿಯ ಚಿತ್ರಪಟ ರುಂಡವನ್ನು ಕೈಯಲ್ಲಿ ಹಿಡಿದು ಸಂಹಾರ ಮಾಡಿರ್ತಕ್ಕಂಥ ಚಿತ್ರಪಟಗಳು ಅಷ್ಟೊಂದು ಉತ್ತಮ ಅಲ್ಲ. ನೀವು ಮನೆಗಳಲ್ಲಿ ಪೂಜೆ ಮಾಡ್ತಕ್ಕಂಥ ಚಿತ್ರಪಟಗಳು, ದೇವರ ಚಿತ್ರಪಟಗಳು ಸೌಮ್ಯ ರೂಪವಾಗಿ ಇದ್ದರೆ ನಿಮ್ಮ ಮನೆಗೆ ಅದು ಉತ್ತಮ ಪಾಸಿಟಿವ್ ಎನರ್ಜಿಯನ್ನು ಕೊಡ್ತತೆ, ನೆಗೆಟಿವ್ ಎನರ್ಜಿಯನ್ನು ಕಡಿಮೆ ಮಾಡ್ತದೆ. ನೀವು ನೆಗೆಟಿವ್ ಎನರ್ಜಿ ಇರ್ತಕ್ಕಂಥ ಚಿತ್ರಪಟಗಳನ್ನು ಇಟ್ಕೊಂಡು ಪೂಜೆ ಮಾಡುವಾಗ ನಿಮ್ಮ ಮನಸ್ಸು ಹತೋಟಿಯಲ್ಲಿ ಇರೋದಿಲ್ಲ. ಅದರ ನೆಗೆಟಿವ್ ಎನರ್ಜಿ ನಿಮ್ಮ ಮೇಲೆ ಪ್ರಭಾವ ಬೀರೋದ್ರಿಂದ ನಿಮಗೆ ಉತ್ತಮ ಫಲಿತಾಂಶಗಳು ಬರೋದಿಲ್ಲ. ಒಂದು ವಸ್ತು ತೆಗೆದುಕೋಬೇಕಾದ್ರೂ ಅಷ್ಟೆ, ಆ ವಸ್ತುವನ್ನು ಸೌಮ್ಯ ರೂಪವಾಗಿ ಆಯ್ಕೆ ಮಾಡಿಕೊಂಡಾಗ ಅದರ ಪಾಸಿಟಿವ್ ಎನರ್ಜಿ ನಿಮಗೆ ಯಾವಾಗಲೂ ಇರ್ತದೆ. ಒಂದು ಗಾಡಿ ತೆಗೆದುಕೊಂಬಕ್ಕೆ ಹೋಗ್ತೀವಿ ಅಥವಾ ಬಸ್ಸು ಅಥವಾ ಇನ್ನೊಂದನ್ನು ತೆಗೆದುಕೊಂಬಕ್ಕೆ ಹೋದಾಗಲೂ ಸಹ ಸೌಮ್ಯ ರೂಪವಾದಂಥ ಚಿಹ್ನೆಗಳು ಅಥವಾ ಬಣ್ಣಗಳು ಇದ್ದರೆ ತುಂಬ ಉತ್ತಮ. ತುಂಬ ಡಾರ್ಕ್ ಇದ್ದರೆ ಅಥವಾ ಕೆಲವರು ಹುಲಿ ಚಿಹ್ನೆಗಳು ಅಥವಾ ಸಿಂಹದ ಚಿಹ್ನೆಗಳು ಬೈಕು ಇವಕ್ಕೆಲ್ಲ ಹಾಕಿಸಿದಂಥ ಒಂದು ಸಂದರ್ಭದಲ್ಲಿ ಎರಡು ಕತ್ತಿಯನ್ನು ಹಿಡಿದಿರ್ತಕ್ಕಂಥ ಚಿತ್ರಗಳನ್ನು ಬೈಕುಗಳಿಗೆ ಹಾಕಿಸಿದಾಗ ಅದು ನೆಗೆಟಿವ್ ಎನರ್ಜಿಯನ್ನು ಕ್ರಿಯೇಟ್ ಮಾಡ್ತದೆ. ಅಂದರೆ ಇಂತಹ ವಸ್ತುಗಳು ಬೇಡವೇ ಬೇಡ ಅಂತಕ್ಕಂಥದ್ದಾಗಿ ತಿಳಿಸಿದ್ದಾರೆ. ಆದಷ್ಟು ಶುಭಪ್ರದವಾದಂಥ ಚಿಹ್ನೆಗಳು, ದೈವಿಕ ಚಿಹ್ನೆಗಳು, ಓಂ ಚಿಹ್ನೆ ಆಗಿರ್ಬೋದು, ಸ್ವಸ್ತಿಕ್ ಚಿಹ್ನೆ ಆಗಿರ್ಬೋದು, ಶುಭ ಲಾಭದ ಚಿಹ್ನೆಗಳಾಗಿರ್ಬೋದು, ಶ್ರೀ ಚಿಹ್ನೆ ಆಗಿರ್ಬೋದು, ಇಂಥವುಗಳನ್ನೆಲ್ಲ ಬಳಕೆ ಮಾಡ್ಕೊಂಬೋದ್ರಿಂದ ಯಾವುದೇ ರೀತಿಯ ನೆಗೆಟಿವ್ ಎನರ್ಜಿ ಕ್ರಿಯೇಟ್ ಆಗೋದಿಲ್ಲ. ಆದ್ದರಿಂದ ನಿಮ್ಮ ಮನೆಯಲ್ಲಿ ಹಿಂಸಾತ್ಮಕವಾದಂಥ ಯಾವುದೇ ಥೆರಪಿ ಚಿತ್ರಪಟಗಳನ್ನು ಇಟ್ಕೋಬೇಡಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ. ನಮಸ್ಕಾರ.